Audio Jungle. Audio Jungle.
ಬಂದಿದೆ ಒಂದು ಐದಾರು ವರ್ಷ ಬೇರೆ ಕಡೆ ಕೂಲಿ ಮಾಡ್ತಾಯಿತ್ತು.
ಹ್ಮ್.
ಬಂದು ತುಂಬ ವರ್ಷನೇ
ಆಮೇಲೆ ಇಲ್ಲಿ ಈ ಕಡೆ ಬಂದು ನಾವು ಅದು ಜಾಗ ಅಂತ ಕೇಳಿ ಜಾಗ ಕೊಟ್ಟಿಂದ ಕಟ್ಕೊಂಡ್ವಿ.
ಕಟ್ಟಿದ್ವಿ.
ಯಾರು ನಿಮ್ಮನ್ನಲ್ಲಿ ಆ, ಮನೆ ಕಟ್ಟಿ ಕೂ ಕೂತ್ಕೊಳ್ಳಿಕ್ಕೆ ಹೇಳಿದ್ದು?
ಅಂಬಡಿ ಅಂತೇಳಿ
ಅಂಬಡಿ ಅಂತ ಅಲ್ಲಿದ್ದಾನೆ.
ಹಾ. ಹಾ.
ಪಕ್ಕದಲ್ಲೇ
ಸರ್ವೆ ನಂಬರ್ ನೂರ ಅರವತ್ತ್ಮೂರರಲ್ಲಿ ನಮ್ಮದು
ಕಟ್ಟಿದ್ದು ಅಂಬಡಿ,
ಹಾ.
ಕುಮ್ಕಿ ಇದೆ,
ಅವನ ಹೆಸರು ಅಂಬಡಿ.
ಹಾ.
ಅದರಲ್ಲಿ ಕಟ್ಕೊಳ್ಳಿ, ನಮ್ಗೆ ಏನಾರು ಕೊಡಿ ಅಂದ. ಮನೆ ಕಟ್ಟಬೇಕು,
ಹಾ. ಹಾ.
ಒಂದು ಒಂದು ಇಪ್ಪತ್ತು ಐವತ್ತು
ಮದುವೆ ಆಗಬೇಕು ಅಂದ.
ಹಾ.
ಗಿಡ ಹಾಕಿದ್ದಾನೆ,
ಆ ಮದುವೆಗೋಸ್ಕರ ನಾನು ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ವಿ, ಇಲ್ಲ ಅಂತಲ್ಲ.
ಹ್ಞೂ
ಅವನು ಬರೆದು ಕೊಟ್ಟಾನೆ.
ಅವನು ಬರ್ಕೊಟ್ಟಿದ್ದಾನೆ.
ಬರ್ದು ಕೊಟ್ಟು ಅವ್ರ ಅಕ್ಕನ ಮಗ ಒಬ್ಬ ಟೀಕೆಯ ಅಂತ ಹೇಳ್ಕೊಂಡು ಮಡಂಜೋಡಿ ಮತ್ತಾಯಿ ಮಗ,
ಹಾಂ,
ಹ್ಞೂ
ಅವನು ಬಂದ್ಕೊಂಡು ನಮಗೆ ಇಲ್ಲಿ ಮ ಕಣಿದಲ್ಲ, ಕಣಿಯಿಂದ ಆಚೆ ಕಟ್ಟಬೇಡಿ, ಅದು ನಮಗೆ ಬಿಟ್ಟುಬಿಡಿ, ನೀವು ಈ ಕಡೆ ಕಟ್ಕೊಳ್ಳಿ, ನಾನು ಕಂಪ್ಲೇಂಟ್ ವಾಪಸ್ ತೊಗೊಳ್ತೀನಿ ಅಂದ.
ಅವನು ಬಂದು ರಗಳೆ
ಹಳೆ ತಹಸೀಲ್ದಾರ್ ಮುಂದ್ಗಡೆ ಅವನು ಅರ್ಜಿ ಕೊಟ್ಟಿದ್ದ, ಮತ್ತು ನಾವು ವಾಪಸ್ ತೊಗೊಂಡಿದ್ದೀನಿ ಕಟ್ಕೊಳ್ಳಿ ಅಂತ.
ಕಂಪ್ಲೀಟ್ ಮಾಡಿ.
ಕಟ್ಟುವಾಗ ತಹಸೀಲ್ದಾರ್ ಬಂದು ನಿಲ್ಲಿಸಿದ್ರು.
ಈಗ ನಿಮ್ಮ ಮನೆ ಒಂದೇ ಅಲ್ಲಿರೋದಲ್ಲ, ಬೇರೆಯವರು?
ಮೂರು ನಾಲ್ಕು ಮನೆ ಸಾಲಾಗಿದೆ ಎಲ್ಲ ಅವನೇ ಕೊ ಅವನದೇ ಇದರಲ್ಲಿ ಅವನದೇ ಒಂದೇ ಸರ್ವೆ ನಂಬರ್ ನೂರ ಇಪ್ಪತ್ತ್ಮೂರಲ್ಲಿ ಪುರಂದರ ಒಂದು ಅವನೇ ಕೊಟ್ಟಿದ್ದು.
ತುಂಬ ಮನೆ ಉಂಟು, ಯಾರೂ ಇಲ್ಲ. ಅವನ ಜಾಗ ತುಂಬ ಇದೆ ಪೂರ.
ಇವನು ಅವನದು ಅದೇ ಜಾಗದಲ್ಲಿ ಅವನು ಕಟ್ಕೊಂಡೇನೆ,
ಆ ಮನೆಗಳಿದೆ ಇವಾಗಲೂ.
ಹಾಂ, ಇದೆ ಪಕ್ಕ ಪಕ್ಕ
ಪಕ್ಕ ಪಕ್ಕನೇ ಒಂದೇ ನಂಬರಲ್ಲಿ
ಹ್ಞೂ
ಮಧ್ಯ ಇದೆ ಅವನ ಮನೆ, ಮಧ್ಯ ಇದೆ.
ಹ್ಮ್.
ಅವನದು ಮತ್ತೆ ಇದೆ.
ಆ ಕಡೆ ಪಕ್ಕ ಪುರಂದರ, ಮಧ್ಯ ಇವನು,
ಹ್ಮ್.
ಹ್ಞೂ ನಾವು
ಈ ಕಡೆ ಪಕ್ಕ ನಾವು ಇರೋದು.
ಹ್ಮ್.
ಈ ಕಡೆ ಎಲ್ಲ ಭಟ್ರು, ಅದು
ಇದು ಪಂಚಾಯತ್ ಗ್ರೌಂಡ್.
ಹ್ಮ್.
ಅವ್ರದ್ದೆಲ್ಲ ಖಾತೆ ಜಮೀನದು,
ಹಿಂದ್ಗಡೆ ಪಕ್ಕದಲ್ಲಿ
ಹ್ಮ್.
ದೊಡ್ಡ ದೊಡ್ಡ ದೊಡ್ಡವರು, ಏನಿಲ್ಲ, ಕಟ್ಕೊಂಡಿದ್ದಾರೆ
ಅವರೆಲ್ಲ ಖಾತೆ ಆಗಿದೆ. ಇವ್ರು ಮೂರು ನಾಲ್ಕು ಜನದ್ದು ಖಾತೆ ಇಲ್ಲ, ಎಲ್ಲ ಹಂಗಂಗೆ ಕಟ್ಕೊಂಡಾರೆ. ನಾನು ಕಟ್ಕೊಂಡಿದ್ದೆ.
ಹ್ಮ್. ಎಷ್ಟು ವರ್ಷ ಆಯಿತು ನೀವು?
ಈಗ ಆರು ಏಳು ವರ್ಷ ಆಯಿತು
ಹ್ಮ್.
ಕಟ್ಟಿ.
ಕಟ್ಟಿ.
ಆದರೆ ಗ್ಲಾವ್ ಪಲಾವ್ ಏನೂ ಮಾಡಲಿಲ್ಲ, ಸುಮ್ಮನೆ ಇಟ್ಕಿಟ್ಟು ಹಂಗೆ ಐತಿ, ನಿಲ್ಲಿಸಿದ್ರೆ ಹಂಗೆ
ಏನು ಮಾಡಿಲ್ಲ, ಹಂಗೆ ನಿಲ್ಲಿಸಿದ್ರು, ಹಂಗೇ ಇದೆ ಮನೆ
ಈಗ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ
ಎತ್ಕೊಂಡು
ಎಲ್ಲ
ಮಾಡಿಸಿದ್ದೀರಾ?
ಪೂರ ಎಲ್ಲ ರೆಡಿ,
ಉಂಟು, ಎಲ್ಲ
ಹಾಂ.
ರೇಷನ್ ಕಾರ್ಡು, ವೋಟರ್ ಕಾರ್ಡು ಎಲ್ಲ ಪ್ರತಿಯೊಂದು ರೆಡಿಯೇ ಇದೆ, ಎಲ್ಲ ಇದೆ.
ರಿಕ್ವೆಸ್ಟ್ ಮಾಡಿ ಆ ಒಂದು ವೋಟರ್ ಲಿಸ್ಟು ಎಲ್ಲ ಪ್ರತಿಯೊಂದು ಅಲ್ಲಿಗೆ ಆಗಿದೆ.
ಈಗ ನೀವು ಮನೆ ಕಟ್ಟಿದಾಗ ಯಾರು ಕೂಡ ಉಪದ್ರ ಮಾಡಲಿಕ್ಕೆ ಬಂದಿದ್ದಾರೆ ಯಾರಾದರೂ?
ಆವಾಗ ಒಬ್ಬ ತಹಸೀಲ್ದಾರ್ ಬಂದು ನಿಲ್ಸೋಕೆ ಕೇಳಿದ್ರು.
ಹಳೆ ಆಗಿದ್ರು, ಟ್ರಾನ್ಸ್ಫರ್ ಆಗಿದ್ರು ಅವ್ರೀಗ, ಅವರು ಬಂದಿದ್ರು.
ಹಾಂ. ಹಾಂ.
ಅವ್ರು
ಆವಾಗ ನಾವು ಹೇಳಿದ್ವಿ, ಸ್ವಾಮಿ ನಾವು ಬಡವರು, ನಾವು ಕೂಲಿ ಮಾಡ್ಕೊಂಡಿದ್ದೀವಿ, ನಾವು ಈ ಪುಣಾತ್ಮ ಎಲ್ಲ
ಜೋರಾಗಿ ಮಾತಾಡಿ.
ಹ್ಮ್.
ಕಟ್ಕೊಂಡಿದ್ವಿ, ಜೀವನ ಮಾಡ್ತಾ ಇದ್ದೀವಿ. ನಾವು ಬೆಳಗ್ಗೆ ಎದ್ಕೊಂಡು ಕೂಲಿ ಹೋಗ್ತೀವಿ.
ಅವರಿಗೆ ದುಡ್ಡು ಕೊಟ್ಟಿದ್ದೀರಾ ನೀವು ಹೇಳಿದವರಿಗೆ?
ಯಾರಿಗೆ ಕಾಲೇ ಜಾಸ್ತಿ ಕೊಟ್ಟಿಲ್ಲ, ಏನು ಅಂದ್ರೆ ಅದು ಗಿಡ ಹಾಕಿದ್ನಲ್ಲ, ಆ ಗಿಡ ನೆಟ್ಟಿದ್ ಪಾಪ ಅವ್ನು ಕಷ್ಟಪಟ್ಟಲ್ವಾ
ಹ್ಮ್. ಹ್ಮ್. ಹ್ಮ್.
ಅವನು
ಅಂದ್ರೆ ಒಂದು ಐವತ್ತು ಸಾವಿರ ಕೊಟ್ಟಿದ್ದೀನಿ,
ಹ್ಮ್.
ಎಂಟ್ರೆನ್ಸಲ್ಲಿ ಇತ್ತು, ಅದಕ್ಕೋಸ್ಕರ
ಇತ್ತು ಕೊಟ್ಟಿದ್ದೀನಿ, ಬೇಲಿ ಹಾಕೊಂಡಿದ್ದ ಕೊಟ್ಟಿದ್ದೆ.
ಹ್ಮ್.
ಈಗ ನಾವೆಲ್ಲ ಬಿಟ್ಟು ಪಂಚಾಯತಿಗೆಲ್ಲ ರೋಡೆಲ್ಲ ಬಿಟ್ಟು ಆ ಪಂಚಾಯತ್ ಊರಿನವ್ರು ಕಂಪ್ಲೇಂಟ್
ಹ್ಞೂ, ಪಕ್ಕದಲ್ಲೇ ಪಂಚಾಯತಿ ರೋಡು,
ಹ್ಮ್.
ಕೊಟ್ಟಿದ್ರು, ಅದನ್ನು ವಾಪಸ್ ತಗೊಳ್ಳೋಕೆ ಹೇಳಿ ಪಂಚಾಯತಿ ರೋಡ್ಗೆಲ್ಲ ಬಿಟ್ಟು
ಅವರು ಅಷ್ಟೇ ಸ್ವಲ್ಪ ಜಾಗ ಬಿಡಬೇಕದು, ಅದನ್ನು ಬಿಟ್ಟು ಕೊಟ್ಟಿದ್ದೀನಿ. ಯಾಕಂದ್ರೆ ಹತ್ತು ಜನಕ್ಕೆ ಬೇಕಲ್ಲ,
ಹ್ಮ್.
ಕಟ್ಕೊಂಡಿದ್ದೀವಿ.
ಅದನ್ನು ಬಿಟ್ಟು ಕೊಟ್ಟಿದ್ದೀನಿ.
ಈಗ ನೋಟಿಸ್ ನಿಮಗೆ ಯಾವಾಗ ಬಂತು?
ಒಂದು ಸಣ್ಣದು ಈ ನೋಟಿಸ್ ಬಂದು ಈಗ ಒಂದು ಇವತ್ತಿಗೆ ನಾಲ್ಕು ದಿವಸ ಆಯಿತು.
ಭಾನು ಹೋದ ಮಂಗಳವಾರನ ಅದು ಅದು ಕೇಳಿ ನನ್ನ ಮಗಳ
ಹ್ಮ್. ಹ್ಮ್.
ಆ ಮಗಳದ್ದು ಮನೆ ಇಲ್ಲ, ನಾವೇ ಕಟ್ಕೊಂಡಿರೋದು.
ಹೆಸರಲ್ಲಿ ನೋಟಿಸ್ ಕಳಿಸಿದ್ದಾರೆ. ಮಗಳ ಮನೆ ಇಲ್ಲ, ನನ್ನ ಹೆಸರಲ್ಲಿದೆ ಮನೆ, ನನ್ನ ಮಗಳ ಹೆಸರಿಗಿಲ್ಲ.
ಮಗಳು ಬರ್ತಾ
ನನ್ನ ರೇಣುಕ ಅಂತ ಅವಳ ಹೆಸರು.
ಹ್ಮ್.
ಅವಳಿಗೆ ಏನು ಹೇಳಿದ್ವಿ ಅಂದ್ರೆ, ನಾವು ನಿಮ್ಗೊಂದು ಹತ್ತು ಸೆನ್ಸ್ ಇದ್ರೆಲ್ಲ ಕೊಡ್ತೀನಿ, ಆಮೇಲೆ ನಾವು ನನ್ನ ಕಡಲ ಆದ ತಕ್ಷಣ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದೆ. ಆಯಿತು ಅಂತ ಇದ್ವಿ.
ನೈಂಟಿ ಫೋರ್ಗೆ ಅರ್ಜಿನೂ ಕೊಟ್ಟಿದ್ವಿ.
ಈಗ ಏನೇ ಅರ್ಜಿ ಕೊಟ್ಟಿದ್ದೀವಿ ಅವಳ ಹೆಸರಲ್ಲಿ, ಇಬ್ಬರ ಹೆಸರು ಕೊಟ್ಟಿದ್ದೀವಿ,
ನೈಂಟಿ ಫೋರ್ ಸಿ ಅರ್ಜಿ ಕೊಟ್ಟಿದ್ದೀರಿ ನೀವು, ಅದರದ್ದು ಏನಾಗಿದೆ ಗೊತ್ತಾ?
ಹಾಂ, ಕೊಟ್ಟಿದ್ವಿ.
ಏನು ಕೊಟ್ಟಿಲ್ಲ, ಕ್ಯಾನ್ಸಲ್ ಮಾಡಿ ಕಳಿಸಿದೆ ಅಂತ ಹೇಳ್ತಾರೆ.
ಅದು ಕ್ಯಾನ್ಸಲ್ ಮಾಡಿ ಕಳಿಸ್ಬಿಟ್ರು.
ಪಂಚಾಯತಿಂದ ಕುಡಿಯುವ ನೀರದ್ದು ಏನೋ ಕಟ್ ಮಾಡಿದ್ದಾರೆ ಅಂತ ಹೇಳಿದಾರಾ?
ಇಲ್ಲ, ಒಂದು
ಏನೇನು ಇಲ್ಲ
ಕೊಟ್ಟೇ ಇಲ್ಲ.
ಕೊಟ್ಟಿಲ್ಲ.
ನಿಮ್ಮ ಪಕ್ಕದ ಮನೆಯವರಿಗೆ ನೈಂಟಿ ಫೋರ್ ಸಿ ಆಗಿದೆಯಾ?
ಇಲ್ಲ ಇಲ್ಲ ಆಗಿಲ್ಲ.
ಇಲ್ಲ ಇಲ್ಲ, ಯಾರಿಗೂ ಆಗಿಲ್ಲ, ಯಾರಿಗೂ ಆಗಿಲ್ಲ.
ಯಾರಿಗೆ ಯಾರಿಗೂ ಆಗಲಿಲ್ಲ. ಹಾಂ, ಅವರಿಗೇನು ನೋಟಿಸ್ ಕಳಿಸಲಿಲ್ಲ?
ಇಲ್ಲ, ಹಾಗೆ ಇದೆ ನಾವು. ಇಲ್ಲ,
ಅವರಿಗೆ ಮನುಷ್ಯರಿಗೆಲ್ಲ ಮಾಡಿಕೊಂಡು ಹೋಗ್ಯಾರೆ.
ಹಾಂ ಹಾಂ
ಅವರು ಬಂದಿದ್ರು ಲಾಯರ್ಗಳು ಇವರೆಲ್ಲ, ಮೇಜರ್ ಅಂತ ಅವ್ರು ಹೇಳ್ತಾರೆ, ತಹಶೀಲ್ದಾರ್ ಎಲ್ಲ ಸಲ ಬಂದಿದ್ದಾರೆ.
ತಹಸೀಲ್ದಾರೆಲ್ಲ ಬಂದು
ಹ್ಞೂ
ನಮಗೆ ಮಾತ್ರ ಏನು ಮಾಡಲಿಲ್ಲ.
ನಮಗೆ ಬಂದು ಮನೆ ಕಡಿಬೇಕು, ನೋಟಿಸ್ ಬಂದಿದೆ,
ಅವನು ಸ್ವಲ್ಪ ಬಿಗಿ ಪಾರ್ಟಿ ಇದ್ದು ಆಸ್ತಿ
ಹ್ಞೂ
ಕೋರ್ಟಿಂದ ಬಂದಿದೆ.
ಭೂಮಿ ಇರೋನು ಅವನು ಇಲ್ಲಿ ಬಂದು ತೊಗೊಂಡಿದ್ದಾನೆ.
ಆ ಗೋಡೆಯಲ್ಲಿ ನೋಟಿಸ್ ಅಂಟಿಸಿ
ಹ್ಞೂ
ಅವನು ಧರ್ಮಸ್ಥಳ ರೂಟಲ್ಲಿ ಇದ್ದಾನೆ ಅವನು,
ಇದೇ ಮನೆ ಕೆಡವುತ್ತೀನಿ ಅಂತೇಳಿ ಮೊನ್ನೆ ಬಂದು ನೋಟಿಸ್ ಕೊಟ್ಟಿದ್ದಾರೆ.
ಒಬ್ಬೊಬ್ಬರೇ
ಆ ಪಾರ್ಟಿ ಧರ್ಮಸ್ಥಳ ರೂಟಲ್ಲಿ ಅವನು ಇರೋದು ಮನೆ.
ಹ್ಞೂ.
ಅವನು ಸ್ವಲ್ಪ ತೋಟ ಗೀಟ ಜೋರಾಗಿದ್ದಾನೆ ಗೌಡ ಅವನು.
ಹ್ಞೂ
ಅವನ ಹತ್ರ ಇವನು ತಗೊಂಡು ಇಟ್ಕೊಂಡಿದ್ದಾನೆ.
ಹ್ಞೂ
ಅವ್ನಿಗೆ ಎಷ್ಟು ದುಡ್ಡು ಕೊಟ್ಟರು ಏನೋ ನಮ್ಗೆ ಗೊತ್ತು, ನಮ್ಮ ಕೈಲಿ ಕೊಡೋಷ್ಟು ತಾಕತ್ತಿಲ್ಲ, ನಮ್ಮ ಕೂಲಿ ಮಾಡ್ಕೊಂಡು ಜೀವನ ಮಾಡೋದು, ಏನೋ ಒಂದು ಕಟ್ಕೊಂಡಿದ್ವಿ ಗುಡಿಸಲು. ಅದಕ್ಕೆ ನಮ್ಗೆ ಈ ಥರ ಇಷ್ಟು ದಿವಸ ತೊಂದರೆ ಇಲ್ಲ. ಈಗ ಮೊನ್ನೆ ಮೊನ್ನೆಯಿಂದ ಈ ಥರ ನಮ್ಗೆ ನೋಟಿಸ್ ಎಲ್ಲ ಕಳಿಸಿ, ಇಷ್ಟು ದಿವಸ ಏನಾಗಲಿಲ್ಲ.
ಹ್ಞೂ
ಒಂದು ವರ್ಷ ಫಸ್ಟ್ ಮಾಡಿದಷ್ಟೇ, ಅದ್ರ ಮೇಲೆ ಬಂದಿಲ್ಲ.
ಹ್ಞೂ
ಅವ್ರು ಟ್ರಾನ್ಸ್ಫರ್ ಆಗಿ ಹೋದರು, ಅದ್ಮೇಲೆ ಇವ್ರು ಯಾರೂ ಬಂದಿಲ್ಲ.
ಹ್ಞೂ
ಈಗ ಮೊನ್ನೆ ಮೊನ್ನೆ ಬಂದು ನಮ್ಗೆ ಈ ಥರ ಮಾಡಿದ್ದಾರೆ ನೋಟಿಸ್.
ಒಂದು ವಾರದಿಂದ ತೊಂದರೆ.
ಇದು ರೇಣುಕನ ಹೆಸರಿಗೆ ಇದು ಒಟ್ಟು ತೆಗಿತೀವಿ, ರೇಣುಕಂದಿಲ್ಲ,
ಈಗ ನೋಡಿ, ಒಂದು ಎರಡು ಮೂರು ಜನ ಸತ್ತೋಗಿದೆ, ಇನ್ನು ನಾಲ್ಕು ಇದ್ದಾವೆ.
ನಂದು ಮಾತ್ರ ಹೆಸರಲ್ಲಿರೋದು, ನನ್ನ ಹೆಸರೇ ಪೂರ್ತಿ ಆಗಿರೋದು, ಕರೆಂಟ್ ಗಿರೆಂಟ್ ಪೂರ ನನ್ನ ಹೆಸರೇ ಆಗಿದೆ. ಹೌದು, ಅವಳು ಅವಳ ಹೆಸರಿಗೆ ಏನೇನೂ ಇಲ್ಲ. ಅವಳು ಬಂದು
ಇವಾಗ ರಾಷ್ಟ್ರಪತಿಗಳಿಗೆ ಲೆಟರ್ ಬರ್ದಿರಿ, ಏನು ಅಂತ ಬರ್ದಿರಿ?
ಹ್ಞೂ
ಬರಿಬೇಕು, ಒಂದು ಲೆಟ್ರ್ ಬರಿಬೇಕು ಸ್ವಾಮಿ.
ಏನಂತ?
ಏನು ಅಂತ?
ನಾವು ಇಷ್ಟು ವರ್ಷದಿಂದ ಇದ್ದೀವಿ,
ಹ್ಞೂ.
ನಮ್ಗೆ ಈ ಥರ ಕಷ್ಟ, ಏನು ಮಾಡೋಣ
ನಮಗೆ ಈ ಥರ ತೊಂದರೆ ಕೊಡ್ತಾರೆ, ನಮ್ಮನ್ನ ಕಾಪಾಡಿ, ಅಂದರೆ ನಮ್ಮನ್ನ ಅಲ್ಲೇ ಕೊಂದು ಹಾಕಿ ಬಿಡಿ, ಸತ್ತೋಗ್ಬಿಡ್ತೀವಿ, ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಬರೆಯೋಣ.
ಅಷ್ಟೇ. ನಾವು ಇರೋದಿಬ್ಬರೇ, ಯಾರಿಲ್ಲ. ಗಂಡು ಮಕ್ಕಳು ಇದ್ದಾರೆ, ಇಲ್ಲ ಅಂತಿಲ್ಲ, ಅವ್ರು ಹೊರಗಡೆ ಇದ್ದಾರೆ, ಮದುವೆ ಮಾಡ್ಕೊಂಡು ಅವ್ರವ್ರ ಸಂಸಾರ ಮಾಡ್ಕೊಂಡು. ಒಬ್ಬ ಗಟ್ಟಗಳಿದ್ದಾನೆ, ಒಬ್ಬ ಇಲ್ಲಿ ಉಪ್ಪಿನಂಗಡಿಯಲ್ಲಿದ್ದಾನೆ.
ಒಬ್ಬ ಒಂದು ಮಗ ಇಲ್ಲೇ ಹೆಣ್ಮಕ್ಳು,
ಇಬ್ಬರು ಹೆಣ್ಮಕ್ಳಾ?
ಗಂಡು ಎರಡು, ಹೆಣ್ಣು ಒಂದೇ.
ಹೆಣ್ಣು ಒಂದು.
ಹಾಂ, ಅವ್ರು ಗಂಡ ಹೆಂಡತಿ ಇಬ್ರು ಭಟ್ರ ಮನೇಲಿ ಅವರೇ ಜಾಗ ಕೊಟ್ಟಿದ್ದಾರೆ ಅವ್ರ ಮನೆ ರೂಮು.
ಇಲ್ಲೇ ಬೆಳ್ತಂಗಡಿಯಲ್ಲೇ ಮದುವೆ ಆಗಿದ್ದು ನಮ್ಮ ಮಗನಿಗೆಲ್ಲ ಮಗಳಿಗೆಲ್ಲ ಅಲ್ಲೇ ಕೊಟ್ಟಿದ್ದು.
ಹಾಂ, ಎಲ್ಲ ಇಲ್ಲೇ ಕೊಟ್ಟಿರೋದು. ನಾವು ಕನ್ನಡ ಇಲ್ಲ, ನಮ್ಮ ತಾಯಿ ಮನೆ ಕುಂದಾಪುರ, ಹಾಗಾಗಿ ನಾವು ಈ ತುಳು ಕೊಲತ್ತಿಲ್ಲ.
ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ಇಲ್ಲೇ ಕೂಲಿ ಮಾಡ್ಕೊಂಡಿದ್ದೀವಿ.
ನಮ್ಮ ತಾಯಿ ಮನೆ ಕುಂದಾಪುರ.
ನಮ್ಗೆ ಇರೋಕ್ಕೆ ಒಂದು ಜಾಗ ಬೇಕಲ್ಲ ಅಂತ ಅವನು ನಮ್ಮದು ಖಾಲಿ ಜಾಗ ಇದೆ, ಗೌರ್ಮೆಂಟ್ ಜಾಗ ಕಟ್ಕೊಳ್ಳಪ್ಪ ಅಂತ ಅವನೇ ಹೇಳ್ದ. ಅವನು ಹೇಳ್ತಾನಂತ ಅವ್ರ ಕಡೆ ಸು ನೆಂಟರುಗಳೇ ಇಷ್ಟು ತೊಂದರೆ ಮಾಡ್ತಾರೆ. ಅದು ಅದು ಆಚೆ ಅಶೋಕ ಆಚಾರ್ಯದಿಂದಲೇ ಕೇಸ್ ಹಾಕ್ಯಾರ ಅವ್ರು ಬೆಳ್ತಂಗಡಿಯವರು, ಅವ್ರು ಯಾರಂತ ನಮ್ಮ ಮಕಾನೇ ಗೊತ್ತಿಲ್ಲ.
ಅದು ಯಾರನ್ನ ನಮ್ಗೆ ಇನ್ನೂ ಗೊತ್ತಿಲ್ಲ, ಅವನು ನಮ್ಗೆ ಇನ್ನೂ ಮಕ ನೋಡಲಿಲ್ಲ. ಅವನದೇ ಈಗ ಬಿಗಿಯಾಗಿರೋದಂತೆ.
ಈಗ ಅಂದ್ರೆ ದಯಾಮರಣ ಕೋರಿ ನೀವು ರಾಷ್ಟ್ರಪತಿಗೆ ಅರ್ಜಿ ಅರ್ಜಿ ಹಾಕ್ಲಿಕ್ಕೆ ಬಂದಿದ್ದೀರಾ?
ಹೌದು,
ಹೌದು, ನಮ್ಗೆ ಯಾವ ದಾರಿ ಇಲ್ಲಲ್ಲ, ಇನ್ನೇನು ಮಾಡೋದು,
ಇಲ್ಲ ಐವತ್ತು ವರ್ಷ ನಾಳೆ ನೇಣು ಹಾಕ್ಕೊಂಡು ಇಲ್ಲೇ ಸತ್ತೋಗ್ಬಿಡ್ತೀವಿ, ಬೇರೆ ಗತಿನೇ ಇಲ್ಲ ನಮಗೆ.
ಮತ್ತೇನು ಮಾಡೋದು ನಮಗೆ? ನಾವು ಯಾರು ಅನ್ನಕ್ಕಿಲ್ಲ, ಯಾರಿಗೂ ಇಲ್ಲ, ದಿವಸ ಕಷ್ಟಪಡ್ತೀವಿ.
ಕುಡಿಯೋಕ್ಕೆ ನೀರಿಲ್ಲ. ದನ ನೋಡಿ ಒಂದು ಒಂದೇ ಸಾಯ್ತಾ. ಈಗ ಒಂದು ವಿಡಿಯೋ ಮಾಡ್ಯಾರ ನೋಡಿ ಆ ಪಕ್ಕದವರು.
ಪಕ್ಕದಲ್ಲಿ ಭಟ್ರ ಮನೇಲಿ ಪಾಪ ನೀರು ಕೊಡ್ತಾರೆ ನಮ್ಗೆ ಸ್ವಲ್ಪ, ತಿಂಗ್ಳಿಗೆ ನೂರು ಕೊಡಿ ಸಾಕು.
ಅಲ್ಲಿ ಗೌರ್ಮೆಂಟ್ ಹಾಕಿದ ನಲ್ಲಿ ನೀರು ಅಲ್ಲ ಬೋರು, ನಾ ಅವರಿಗೆ ಲಪ್ಪರ್ಗೆಲ್ಲ ಬಿಡ್ತಾರೆ, ನಮಗೆ ಇದು ಕುಡಿಯೋಕ್ಕೆ ನೀರು ಕೊಡ್ತಾರೆ.
ಅವ್ರು ನಮಗೆ ಕೊಡಲ್ಲ, ನಮ್ಮ ಕೆಳಗೆ ಪಕ್ಕದಲ್ಲೇ ಇದೆ, ಅವ್ರು ಕೊಡಲ್ಲ. ಅವರು ತೋಟ ಅವರು ತೋಟ ಮಾಡಿದ್ದಾರೆ, ಅವರೆಲ್ಲ ನಮಗೆ ಕೊಡಲ್ಲ.
ಆರು ಏಳು ವರ್ಷದಿಂದ ಅಲ್ಲಿ ಸಾಯ್ತಾ ಇದ್ದೀವಿ. ಬೇರೆ ಕಡೆ ಹೊಳೆಯಿಂದ ನೀರು ಹೊತ್ಕೊಂಡ್ ಬರ್ತಾ ಇದೀವಿ, ಬಂದು ಸಾಕ್ತಾ ಇದೀವಿ.
ಎಷ್ಟೋ ಕಷ್ಟಪಟ್ಟಿದ್ದೀವಿ ನಾವು.
ಆದರೂ ತಹಸೀಲ್ದಾರ್ಗೆ ಅದು ಅಲ್ಲಿ ಬಿ ಡಿ ಒಗೆ ಅರ್ಜಿ ಕೊಟ್ಟರೆ ಮಾಡೋಣ ಕೊಡೋಣ, ಕಂಪ್ಲೇಂಟ್ ಇದೆ, ಅದು ಇದೆ ಇದು ಇದೆ ಅಂದ್ಕೊಂಡು ನಮ್ಮ ಮೇಲೆ ನಾಟಕ ಮಾಡಿ ಈಗ ನಮ್ಮನ್ನ ಖಾಲಿ ಮಾಡೋಕ್ಕೆ ಕೊಲೆ ಮಾಡೋಕ್ಕೆ ಇದ್ದಾರೆ ಗೌರ್ಮೆಂಟು.
ನೀವು ಅವನು ತಕರಾರು ಉಂಟು, ಇವ್ರು ಹಿಂಗೆ ಮಾಡ್ತಾರೆ, ಅದೆಲ್ಲ ಹೆಂಗೆ ಮಾಡೋದು
ಆ ಒಂದೇ ಸಲ ನೇಣು ಹಾಕಿ ಕೊಂದು ಬಿಡಲಿ, ನಾವು ಇಲ್ಲೇ ಸತ್ತೋಗ್ಬಿಡ್ತೀವಿ.
ಅಷ್ಟೇ, ಮತ್ತೆ ಯಾವುದೂ ಇಲ್ಲ.